ಸಾವಿರದ ಇಪ್ಪತ್ತ ನಾಲ್ಕು ಏಪ್ರಿಲ್ ತಿಂಗಳಲ್ಲಿ ಏಪ್ರಿಲ್ ಹತ್ತ ಮಾರ್ಚ್ ಇರಬೇಕು ಮಾರ್ಚ್ ತಿಂಗಳು ನಾಲ್ಕನೇ ತಾರೀಕು ಮಾರ್ಚ್ ನಾಲ್ಕನೇ ತಿಂಗಳು ನಾಲ್ಕನೇ ತಾರೀಕು ಮುಖ್ಯಮಂತ್ರಿಗಳ ಕೈಯಲ್ಲಿ ಸುಮಾರು ಎಂಟುನೂರ ಅರವತ್ತೊಂಬತ್ತು ಕೋಟಿ ರುಗಳ ವಿವಿಧ ಅಭಿವೃದ್ಧಿ ಕಾರ್ಯಗಳ ಶಂಕುಸ್ಥಾಪನೆಯನ್ನು ಮಾಡಿಸಲಾಗಿತ್ತು ಆ ಕಾರ್ಯಕ್ರಮದಲ್ಲಿ ಸುಮಾರು ಮುನ್ನೂರು ಕೋಟಿ ವೆಚ್ಚದ ನಮ್ಮಂಗ್ಲದ ವಿದ್ಯುತ್ ಸಮಸ್ಯೆಗೆ ಪರಿಹಾರ ಒದಗಿಸ್ತಕ್ಕಂಥ ಒಂದು ಅಡ್ಡ ಯೋಜನೆ ಟು ಟ್ವೆಂಟಿ ಕೆ ಸ್ಟೇಷನ್ ಅನ್ನು ಸಹ ಶಂಕುಸ್ಥಾಪನೆ ಆಗಿತ್ತು ಶಂಕುಸ್ಥಾಪನೆ ಆಗಿದ್ದಂಥ ಕಾರ್ಯ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿತ್ತು ಆ ಚಾಲನೆಯನ್ನು ಭೂಮಿ ಪೂಜೆ ಮಾಡುವ ಮುಖ್ಯನ ಕೊಡಬೇಕು ಅಂತ ಹೇಳಿದ ಗೌರ್ವಾನ್ವಿತ ಇಂಧನ ಸಚಿವರಾದಂಥ ಚಾರವರನ್ನು ನಾನು ಹೋಗಿ ವಿನಂತಿ ಮಾಡಿದಾಗ ಭಾಳ ಮುತುವರ್ಜಿ ವಹಿಸಿ ಭಾಳ ಅತ್ಯಂತ ಕಡಿಮೆ ಅವಧಿಯಲ್ಲಿ ಸುಮಾರು ವರ್ಷಗಳು ಹೋರಾಟ ಮಾಡಿದ್ರು ಇಂಥ ಒಂದು ಬಹು ದೊಡ್ಡ ಮೊತ್ತದ ಅನುದಾನದ ಕಾಮಗಾರಿಗೆ ಅನುಮೋದನೆ ಸಿಗದ ಕಷ್ಟ ಕೇವಲ ನಾನು ಎರಡು ಮೂರು ತಿಂಗಳಲ್ಲಿ ಹೋರಾಟವನ್ನು ಮಾಡಿ ಅದನ್ನು ಜಾರ್ಜ್ ಅವರ ಆಶೀರ್ವಾದ ಮುಖ್ಯಮಂತ್ರಿಗಳ ಮತ್ತು ಉಪಮುಖ್ಯಮಂತ್ರಿಗಳ ಸಹಕಾರದಿಂದ ಡಿ ಕೆ ಸುರೇಶ್ ಮತ್ತು ಎಮ್ ಎಲ್ ಸಿ ಅವರ ಒಂದು ನನ್ನ ಬೆಂಬಲದಿಂದ ಆ ಕಾಮಗಾರಿಯನ್ನು ಮಂಜೂರು ಮಾಡಿಸೋದ್ರಲ್ಲಿ ಸಫಲನಾಗಿದ್ದೆ ಅವತ್ತೆಲ್ಲ ವಿರೋಧರೇನು ವಿರೋಧ ಅನ್ನೋದಕ್ಕೆ ವಿರೋಧ ಅಲ್ಲ ಭಾಳ ಏನೂ ಆಗಿಲ್ಲ ಯಾವುದೇ ಮಂಜೂರಾತಿ ಆಗಿಲ್ಲ ಸುಮ್ಮನೆ ಸುಮ್ಮನೆ ಪೂಜೆ ಮಾಡ್ತಾಳೆ ಅಂತಕ್ಕೆಲ್ಲ ಎಲ್ಲ ಮಾಧ್ಯಮದಲ್ಲಿ ಗಮನಿಸಿದ್ದೆ ಮಾಡ್ತಾಡಿರ್ತಕ್ಕಂಥದ್ದನ್ನು ನಾನು ಯಾವತ್ತೂ ಯಾರು ಟೀಕೆ ಮಾಡೋಕ್ಕೆ ಹೋಗಲ್ಲ ನಮ್ಮ ಕೆಲಸ ನಾನು ನಮ್ಮ ಪಕ್ಷದ ಮುಖಂಡರು ನಾನು ಶಾಸಕನಾದಂಥ ಪ್ರಾರಂಭ ಸಹ ಒಂದಲ್ಲ ಒಂದು ರೀತಿ ಸರ್ಕಾರದ ಅನುದಾನವನ್ನು ನೆಲ್ಮಂಗ್ಲಕ್ಕೆ ಅದರಲ್ಲೂ ವಿಶೇಷವಾಗಿ ಶಾಶ್ವತವಾಗಿರ್ತಕ್ಕಂಥ ಯೋಜನೆಗಳನ್ನು ನೆಲಮಂಗ್ಲ ವಿಧಾನಸಭಾ ಕ್ಷೇತ್ರಕ್ಕೆ ಮಂಜೂರು ಮಾಡಿಸ್ಕೊಂಡ್ಬಂದು ಅದನ್ನು ಸಾರ್ವಜನಿಕರಿಗೆ ಭೂಮಿ ಪೂಜೆ ಮಾಡುವ ಮುಖೇನ ಕಾಮಗಾರಿ ಮಾಡಿ ಅದನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅದರಂತೆ ಜಾರ್ಜ್ ಅವರನ್ನು ಭೂಮಿ ಪೂಜೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವರು ಹತ್ತೊಂಬತ್ತನೇ ತಾರೀಕು ನಾಳೆ ನನಗೆ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ ಅವರು ನನ್ನ ಕ್ಷೇತ್ರಕ್ಕೆ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ ನಮ್ಮ ಮುಖಂಡರು ಸಾರ್ವಜನಿಕರು ಎಲ್ಲರೂ ಸೇರಿ ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡಿ ಈ ಕಾರ್ಯಕ್ರಮವನ್ನು ಅಮೃತ ಹಸ್ತದಿಂದ ಭೂಮಿ ಪೂಜೆಯನ್ನು ಮಾಡಿ ಆ ಕಾಮಗಾರಿಗೆ ಚಾಲನೆ ಕೊಡಲಿಕ್ಕೆ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಮೂರು ಬ್ಲಾಕ್ ಕಾಂಗ್ರೆಸ್ಸಿನ ಆಶ್ರಯದಲ್ಲಿ ಎಲ್ಲ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ನಮ್ಮ ನಲ್ಮಂಗ ನಗರಸಭೆ ಮತ್ತು ತಾಲೂಕು ಆಡಳಿತ ಎರಡೂ ಇಲ್ಲ ಇಲಾಖೆಗಳು ಒಟ್ಟುಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಎಲ್ಲ ತಮ್ಮ ಮಾಧ್ಯಮದ ನಾನು ಸುಮಾರು ಮುನ್ನೂರು ಕೋಟಿ ಮೊತ್ತದ ಯೋಜನೆ ಭೂಮಿ ಪೂಜೆ ಆಗ್ತಾ ಇರತಕ್ಕಂಥದ್ದು ತಾಲೂಕಿನ ಗೌರ್ವಾನ್ವಿತ ಮಹಾಜನತೆಗೆ ನಮಗೆ ನಮ್ಮ ನನ್ನ ಮೇಲೆ ನಮ್ಮ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಆಶೀರ್ವಾದ ಮಾಡಿದರು ಅವರ ಋಣ ತೀರ್ಸೋ ಭಾಗವಾಗಿ ಕೆಲಸ ಮಾಡ್ತಾಯಿದ್ದೀವಿ ಆ ಕೆಲಸ ಅವ್ರನ್ನ ತಮ್ಮ ಮುಖಾಂತರ ನಮ್ಮ ಕ್ಷೇತ್ರದ ಜನತೆಗೆ ಮತ್ತು ರಾಜ್ಯದ ಜನತೆಗೆ ತಿಳಿಸಬೇಕು ಅಂತಕ್ಕಂಥ ಕಾರಣಕ್ಕೆ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದು ತಮ್ಮ ಮುಖಾಂತರ ಈ ಮಾಹಿತಿಯನ್ನು ತಾಲೂಕಿನ ಜನತೆಗೆ ಮತ್ತು ರಾಜ್ಯದ ಜನತೆಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ ತಾವು ಇದನ್ನು ಅತ್ಯಂತ ಹೆಚ್ಚಿಗೆ ಇಟ್ಟಕ್ಕೆ ಪ್ರಚಾರವನ್ನು ಕೊಟ್ಟು ತಮ್ಮ ಮುಖಾಂತರ ಒಂದು ಪ್ರಚಾರ ಆದರೆ ಸಾರ್ವಜನಿಕರು ಸಹ ಈ ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಷದ ಮುಖಂಡರಿಗಷ್ಟೇ ಇದು ಸೀಮಿತವಾಗಿರ್ತಕ್ಕಂಥದ್ದಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಚುನಾವಣೆ ಸಂದರ್ಭ ಮಾತ್ರ ರಾಜಕಾರಣ ಮಾಡಬೇಕು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಖಚಿತವಾಗಿ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಭೂಮಿ ಪೂಜೆಗೆ ಆಹ್ವಾನವನ್ನು ತಮ್ಮ ಮುಖಾಂತರ ಮಾಡ್ತಾ ಇದ್ದೀನಿ ನನ್ನ ತಾಲೂಕಿನ ಎಲ್ಲ ಸಾರ್ವಜನಿಕ ಪಟ್ಟುಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕ್ಷೇತ್ರದ ಜೊತೆಗೆ ಈ ಕಾರ್ಯಕ್ರಮವನ್ನು ಹಿಂದಿದ ನಾನು ನೆಮ್ಮಂಗ್ಲ ತಾಲೂಕಿನಲ್ಲಿ ಈ ಯೋಜನೆಯನ್ನ ಇಷ್ಟು ದೊಡ್ಡ ಮೊತ್ತದ ಅನುದಾನವನ್ನು ನಾನು ಮಂಜೂರು ಮಾಡಿಸ್ಕೊಂಡು ಬರಲೇಬೇಕು ಅಂತಕ್ಕಂಥ ಸಂಕಲ್ಪ ಮಾಡಿದ್ದು ನಾನು ಗ್ರಾಮ ಪ್ರವಾಸವನ್ನು ಮಾಡಿದಂಥ ಸಂದರ್ಭದಲ್ಲಿ ಶಾಸಕನಾದಂಥ ಸುಮಾರು ನಾಲ್ಕರಿಂದ ಐದು ತಿಂಗಳು ಪ್ರತಿ ಎಲ್ಲ ಹಳ್ಳಿಗಳಿಗೂ ಭೇಟಿ ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡಲಿಕ್ಕೆ ಮಾಡಿದೆ ಕ್ಷೇತ್ರದ ಸ್ಥಿತಿಗತಿಗಳನ್ನು ಅರಿತಕ್ಕಂಥ ಕೆಲಸವನ್ನು ಮಾಡಿದೆ ಅದರಲ್ಲಿ ಬಹುದೊಡ್ಡ ಸಮಸ್ಯೆ ಆಗಿ ಎಲ್ಲ ಸಾರ್ವಜನಿಕರು ರೈತರು ಮಹಿಳೆಯರು ನನ್ನ ಗಮನಕ್ಕೆ ತಂದಿತ್ತು ರೈತರು ವೋಲ್ಟೇಜ್ ಸಮಸ್ಯೆ ಇದೆ ನಮ್ಮ ಪಂಪ್ ಸೆಟ್ ನಾವು ನಿರಂತರವಾಗಿ ಕೊಡಿಸೋಕ್ಕಾಗಲ್ಲ ಮನೇಲಿ ವೋಲ್ಟೇಜ್ ಬರೋಲ್ಲ ಕಪ್ಪಾಗಿ ಬರುತ್ತೆ ಈಗಿರ್ತಕ್ಕಂಥ ವೋಲ್ಟೇಜ್ನಲ್ಲಿ ನಮಗೆಲ್ಲ ಸಮಸ್ಯೆ ಆಗ್ತಾ ಇದೆ ಪರಿಹಾರ ಕೊಡಬೇಕು ಅಂತ ವಿದ್ಯಾರ್ಥಿಗಳು ರೈತರು ಮಹಿಳೆಯರು ಕೇಳೋದು ನಾನು ಅವಾಗ ಅಧಿಕಾರಿಗಳ ಜೊತೆ ಚರ್ಚಿಸಿ ಏನು ಪರಿಹಾರ ಅಂತ ಕೇಳಿದಾಗ ಅಧಿಕಾರಿಗಳು ಟು ಟ್ವೆಂಟಿ ಕೆ ವಿ ಸ್ಟೇಷನನ್ನು ನೀವು ಮಾಡಿಸಿದ್ರೆ ಇದಕ್ಕೆಲ್ಲವೂ ಪರಿಹಾರ ಸಿಗುತ್ತೆ ಅಂತ ನಾನು ಹೇಳಿದ್ರು ನಾನು ಅದನ್ನು ಒಂದು ಸವಾಲಾಗಿ ಸ್ವೀಕರಿಸಿ ಆ ಯೋಜನೆಯನ್ನು ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದೇನೆ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮತ್ತು ವಿಶೇಷವಾಗಿ ಇಂಧನ ಸಚಿವರಾದಂತಹ ಜಾರ್ಯವರು ನನ್ನ ವಿಧಾನಸಭಾ ಕ್ಷೇತ್ರದ ಜನತೆಗೆ ಒಂದು ನಾನು ಕ್ಷೇತ್ರದ ಶಾಸಕನಾಗಿ ಋಣ ತೀರಿಸತಕ್ಕಂಥ ಭಾಗವಾಗಿ ಈ ಯೋಜನೆಗೆ ಅನುಮೋದನೆ ಕೊಟ್ಟಿದ್ದಾರೆ ಅವರಿಗೆ ತಮ್ಮ ಮುಖಾಂತರನು ಸಹ ನಾನು ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಈ ಕಾರ್ಯಕ್ರಮಕ್ಕೆ ತಾವೂ ಸಹ ನಾಳೆ ಬರಬೇಕು ಹತ್ತು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ಚಾರ್ಜ್ ಅವರನ್ನು ನಮ್ಮ ಗಂಟೆ ಗಡಿಯಿಂದ ನಾವೆಲ್ಲ ನಮ್ಮ ಪಕ್ಷದ ಮುಖಂಡರು ಸಾರ್ವಜನಿಕರು ಅಧಿಕಾರಿಗಳೆಲ್ಲ ಸ್ವಾಗತಿಸಿ ಕಾರ್ಯಕ್ರಮದ ಸ್ಥಳಕ್ಕೆ ಹೋಗಿ ಭೂಮಿ ಪೂಜೆ ಮಾಡಿ ಆಮೇಲೆ ಒಂದು ಅರ್ಧ ಗಂಟೆ ವೇದಿಕೆ ಕಾರ್ಯಕ್ರಮ ಆಗುತ್ತೆ ಇದು ಒಂದು ಸಣ್ಣದಾಗಿರ್ತಕ್ಕಂಥ ಕಾರ್ಯಕ್ರಮ ಇದು ದೊಡ್ಡ ಕಾರ್ಯಕ್ರಮ ಏನಲ್ಲ ಅನುದಾನ ದೊಡ್ಡದು ಆದರೆ ನಾವು ಕಾರ್ಯಕ್ರಮವನ್ನು ಚಿಕ್ಕದಾಗಿ ಚೊಕ್ಕದಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಹಾಗಾಗಿ ತಮ್ಮೆಲ್ಲರೂ ಸಹಕಾರ ಹೇಳಿ ಅಂತ ಕೇಳಿಕೊಂಡು ಇದರ ಪ್ರಯೋಜನ ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಈ ವಿದ್ಯುತ್ ಸ್ಥಾವರದಿಂದ ಕೈಗಾರಿಕಾ ವಾಣಿಜ್ಯ ಕೃಷಿ ಮತ್ತು ಗೃಹ ಬಳಕೆಯ ಲೋಡ್ಗಳ ಐಡಿಯಲ್ ಲೋಡ್ ಕೇಂದ್ರವಾಗಿರ್ತದೆ ಇದು ನೆಲ್ಮಂಗ್ಲಕ್ಕೆ ಭವಿಷ್ಯದಲ್ಲಿ ನೆಲ್ಮಂಗ್ಲ ತಾಲೂಕಿಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ಯಾವುದೇ ರೀತಿಯ ವಿದ್ಯುತ್ತಿನ ಸಮಸ್ಯೆ ವೋಲ್ಟೇಜ್ ಸಮಸ್ಯೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಸದರಿ ವಿದ್ಯುತ್ ಸ್ಥಾವರವನ್ನು ಸ್ಥಾಪಿಸುವುದರಿಂದ ಸುತ್ತಲೂ ಮುತ್ತಲಿನ ಪ್ರದೇಶಗಳಿಗೆ ನಿರಂತರ ಮತ್ತು ಉತ್ತಮ ಗುಣಮಟ್ಟದ ವಿದ್ಯುತ್ ಸರಬರಾಜು ಮಾಡಲು ಅನುಕೂಲವಾಗುತ್ತದೆ ಮತ್ತು ಭವಿಷ್ಯದ ವಿದ್ಯುತ್ ವರೆಯನ್ನು ನೀಗಿಸಬಹುದಾಗಿರುತ್ತದೆ